ಕೇರಳದಲ್ಲಿದ್ದೀವಿ. ಕೇರಳಕ್ಕೆ ಬಂದಾಗ ನೋಡಿ, ನೀವು ರೋಡ್ ಸೈಡಲ್ಲೆಲ್ಲ ನೋಡ್ತಾ ಇರ್ಬೋದು.
ಮೂನಾರ್ನ ಮುಂದುವರೆದ ಭಾಗ ಆಯಿತಾ. ನಮ್ಮ ಡ್ರೈವರ್ಸ್ಗಳಂತಾರೆ ಸೂಪರ್ ಆಯಿತಾ. ಅವ್ರ ನಂಬರ್ಗಳನ್ನ ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಇವರು ತೋರಿಸೋಂಥ ಪ್ಲೇಸಸ್ಗಳು ನಮಗೇನು ಗೊತ್ತಿರಲಿಲ್ಲ. ನಾವು ಹನ್ನೆರಡು ಜನ ಈ ಮುನ್ನಾರಿಗೆ ಬಂದಾಗ ಎಲ್ಲಿಗೆ ಹೋಗಬೇಕು ಏನು ಅಂತ ಗೊತ್ತಿಲ್ಲ. ಹಂಗೆ ಹೋಗಬೇಕಾದ್ರೆ ಈ ಒಂದು ಜಾಗದಲ್ಲಿ ನಿಲ್ಲಿಸಿದ್ದಾರೆ. ಇಲ್ಲಿ ಅಂದರೆ ಒಂದು ರೋಡ್ ಸೈಡಲ್ಲಿ ಜರಿ ಇದೆ, ನೀರು ಹರಿತಾರ ಅಂತ ಒಂದು ಪ್ಲೇಸು. ಇಲ್ಲಿ ಪಕ್ಕದಲ್ಲಿ ಕ್ಯಾರೆಟು ಆ ಥರ ಎಲ್ಲ ಮಾರ್ತಾ ಇದ್ದಾರೆ. ಅದರೊಟ್ಟಿಗೆ ಫ್ರೂಟ್ಸ್ಗಳು ಸಿಗುತ್ತೆ, ಮತ್ತು ಪೈನಾಪಲ್ಲು, ಎಳ್ನೀರು ಇದೆಲ್ಲ ಸಿಗ್ತಾಯಿದೆ. ಅಲ್ಲೆಲ್ಲ ಕುಡ್ಕೊಂಡು ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ನಾವು ಇಲ್ಲಿಂದ ನೆಕ್ಸ್ಟ್ ಒಂದು ಪ್ಲೇಸಿಗೆ ಹೋಗ್ತೀವಿ. ಈ ಜಾಗ ಇರೋದು ಗ್ಯಾಪ್ ರೋಡ್ ಏನಿದೆ ಅದ್ರ ಪಕ್ಕದಲ್ಲಿ ಈ ಒಂದು ಜಾಗ ಇದೆ. ಇಲ್ಲಿ ನೀರು ಹರಿಯೋಂಥ ಒಂದು ಜಾಗ. ಮಳೆಗಾಲದಲ್ಲಿ ಇನ್ನೂ ತುಂಬ ಚೆನ್ನಾಗಿ ಹರಿಯುತ್ತೆ ಅಂತ ಹೇಳಿದ್ರು. ಅಲ್ಲಿಂದ ಸ್ವಲ್ಪ ಮುನ್ನಾರ್ ಅಂದಾಗೆ ಕ್ಯಾರೆಟ್ಗಳೆಲ್ಲ ಸಿಗುತ್ತೆ. ಕ್ಯಾರೆಟ್ನ ಸ್ವಲ್ಪ ಪರ್ಚೇಸ್ ಮಾಡಿದ್ವಿ. ಇಲ್ಲಿಂದ ಹೋಗ್ತಾ ಇದೀವಿ ಆಯಿತಾ. ಇವರು ಎಲ್ಲೆಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿಂದ ಒಂದು ಡ್ಯಾಮ್ ಇದೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಹೋಗೋಂಥ ಜಾಗದಲ್ಲಿ ಕ್ಯಾರೆಟ್ ಕೂಡ ಬೈ ಮಾಡಿದ್ವಿ. ನಲ್ವತ್ತು ರೂಪಾಯಿ ಈ ಒಂದು ಕ್ಯಾರೆಟ್ದ ಗಂಟಿಗೆ ಆಯಿತಾ. ಅದರಲ್ಲಿ ಐದು ಕ್ಯಾರೆಟ್ ಇರುತ್ತೆ, ನಲ್ವತ್ತು ರೂಪಾಯಿ. ಹಿಂಗೆ ಅವ್ರಿಗೊಂದು ವ್ಯಾಪಾರ ಆಗಲಿ, ಅದೇ ಥರ ನಮಗೂ ಕೂಡ ಹೊಟ್ಟೆ ರೆಡಿ ಆಯಿತು. ಅದರಿಂದ ನೆಕ್ಸ್ಟ್ ಹೋಗಿದ್ದು ನೋಡಿ, ಇಲ್ಲಿ ರೋಡ್ ಸೈಡಲ್ಲಿ ಉಪ್ಪಲ್ಲಿ ಹಾಕಿರೋಂಥ ಐಟಮ್ಗಳು. ಇದಂದರೆ ಉಪ್ಪಲ್ಲಿ ಹಾಕಿರೋಂಥ ಐಟಮ್ಗಳು.
ಕೇರಳದಲ್ಲಿದ್ದೀವಿ. ಕೇರಳಕ್ಕೆ ಬಂದಾಗ ನೋಡಿ, ನೀವು ರೋಡ್ ಸೈಡಲ್ಲೆಲ್ಲ ನೋಡ್ತಾ ಇರ್ಬೋದು, ಇದ್ರ ಉಪ್ಪಲ್ಲಿ ಹಾಕಿರೋಂಥ ಐಟಮ್ಗಳಿರುತ್ತೆ ನೋಡಿ. ಇದು ಬಂದ್ಬಿಟ್ಟು ಮ್ಯಾಂಗೋ ಅಲ್ಲ ಸೇಬಿ, ಇದು ಸೀಬೆಕಾಯಿ. ಅದೇ ಥರ ಇದೇನು ಇದು ನೋಡ್ಬೇಕಾದ್ರೆ ಆ್ಯಪಲ್ ಥರ ಇದೆ, ಕ್ಯಾರೆಟ್ ಇದೆ, ಅದೇ ಥರ ನೆಲ್ಲಿಕಾಯಿ, ಅದೇ ಥರ ಮ್ಯಾಂಗೋ ಹಾಕಿದ್ದಾರೆ, ಈ ಥರ ಪೈನಾಪಲ್ ಹಾಕಿದ್ದಾರೆ. ಈ ಥರ ಐಟಮ್ಗಳೆಲ್ಲ ಸಿಗುತ್ತೆ ಕೇರಳದಲ್ಲಿ. ಸ್ಪೆಷಲ್ ಆಗಿ ಸಿಗೋಂಥದ್ದು ಐಟಮ್, ಉಪ್ಪಲ್ಲಿ ಹಾಕಿರೋಂಥ ಐಟಮ್ ಚೆನ್ನಾಗಿ.
ಡ್ಯಾಮಿಗೆ ಬಂದು ತಲುಪಿದೀವಿ ಆಯಿತಾ. ಇಲ್ಲಿಂದ ಕೆಲವೊಂದು ಫಿಲ್ಮ್ಗಳ ಶೂಟಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ರು. ಆ ಒಂದು ಜಾಗ, ಇದರಲ್ಲಿ ವಿದ್ಯುತ್ ಶಕ್ತಿಯ ಮಾಡೋಂಥ ಜಾಗ ಕೂಡ ಇದೆ. ಮತ್ತು ಈ ಜೀಪ್ ಇದ್ರ ಮೇಲೆ ಹೋಗುತ್ತೆ ಅಂತ ಹೇಳಿದ್ರು ಅವರು ಡ್ರೈವರ್ಸ್. ಹಂಗೆ ನಾವು ಪಾಸ್ ಆಗ್ತಾ ಇರಬೇಕಾದ್ರೆ ಇಲ್ಲಿನ ಸೆಕ್ಯೂರಿಟಿ ಏನಾದರೂ ಜೀಪ್ಗಳಿಲ್ಲ ನಡ್ಕೊಂಡು ಹೋಗಿ ಅಂದ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗೋ ಒಂದು ಪ್ರಯತ್ನ ಕೂಡ ನಾವು ಮಾಡಿದ್ವಿ. ಅಂದರೆ ಚೆನ್ನಾಗಿತ್ತು ಆಯಿತಾ, ನನಗೆ ತುಂಬ ಖುಷಿ ಆಯಿತು. ಅಂದರೆ ಕೆಲವೊಂದು ಪ್ಲೇಸಸ್ಗಳು ಸೂಪರ್ ಅಂತಲೇ ಹೇಳ್ಬೋದು ಕೇರಳದ. ಇಲ್ಲಿಂದ ಇವರಿಗೆಲ್ಲ ಸ್ವಲ್ಪ ತಿಂಡಿಗಳನ್ನೆಲ್ಲ ಕೊಡ್ತಾ ಇದ್ದೀವಿ. ನಮ್ಮ ಹತ್ರ ಇರೋಂಥ ತಿಂಡಿಗಳನ್ನೆಲ್ಲ ಕೊಟ್ಟು.
ನಾನು ಇಸ್ಕೊಳ್ತೀನಿ ಮಾರೆ, ನೀನು ಮಾರೆ ಶೇಕ್ ಕೊಡು, hand shake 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 hand shake hand ಕೊಡು ಮಾರೆ.
ಪಟ್ಟದಿಲ್ಲ ಕೆಟ್ಟನೆ
ಕೈಗೆ ಕೈತಾ ಕೈತಾ ಹಾಂ ಕೈತಾ ಕೈತಾ
ದಿಲ್ಲ ಅರಪದು ತೀರ್ಥ ಬರೋಡು ಪಟ್ಟದಿಲ್ಲ ಅದು.
ಪಕ್ಕ ನೀ ಕ್ಲಿಪ್ ಬಂದು ಆ ಜೋರ.
ಕೈ ಕೊಡು ಮಾರೆ. ಏ ಏ ಎರಟಾಗಂಡ
ಪಂಚ ಹಾ ಮುತ್ರಗಿಜ್ಜಿ ಗರ್ವ ಅರ್ಪುಂಡ ಮುತ್ರ ಬೋಡ್ಸಿ.
ಈ ಕುಂಡಲ ಡ್ಯಾಮ್ ಏನಿದೆ ಇಲ್ಲಿಂದ ಬೋಟಿಂಗ್ಸ್ ಇರುತ್ತೆ, ಅದರೊಟ್ಟಿಗೆ ಕುದುರೆ ಸವಾರಿ ಆ ಥರ ಎಲ್ಲ ಮಾಡ್ಬೋದು. ಇದು ಮುನ್ನಾರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ವಟ್ಟವಡ ಅಂತ ಇದೆಯಲ್ಲ, ಅಲ್ಲಿಗೆ ಹೋಗೋ ಒಂದು ಜಾಗದಲ್ಲಿ ಸಿಗೋಂಥ ಡ್ಯಾಮ್ ಆಗಿರುತ್ತೆ. ಇಲ್ಲಿಂದ ವಿದ್ಯುತ್ ಶಕ್ತಿ ಕೂಡ ಇದೆ.
ನಮ್ಮೂರು ಬಂದಿದೆ.
ಡ್ಯಾಮ್ ಅಂತೂ ಸೂಪರ್ ಆಯ್ತಾ, ನೋಡಿ ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿದೆ. ಇಲ್ಲೂ ಕೂಡ ಫೋಟೋಸ್ ಎಲ್ಲ ತಗೋಬೋದು. ಮೂನಾರ್ ಅಂದಾಗ ಟೀ ತೋಟ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಟೀ ಎಸ್ಟೇಟು, ಕಣ್ಣನ್ ದೇವನ್ ಟೀ ಪುಡಿ ಏನಿದೆ ಇಲ್ಲೇ ಮಾಡೋ ಅಂಥದ್ದು. ಇಲ್ಲಿ ನೆಕ್ಸ್ಟ್ ಫ್ಯಾಕ್ಟ್ರಿ ವಿಸಿಟ್ ಮಾಡ್ತೀನಿ. ವೀಡಿಯೋ ಮಾತ್ರ ಕಂಟಿನ್ಯೂ ಆಗ್ತಾ ಇರುತ್ತೆ. ಬಾಯ್ ಬಾಯ್.